ಬಹಳ ವಿಶಾಲ ಹೃದಯದ ಕಲೆ ತಮ್ಮದು. ಈಗಲೂ ಸಹ ಈ ಇಳಿ ವಯಸ್ಸಿನಲ್ಲೂ ಸಹ ವೇದವನ್ನು ಇನ್ನೊಬ್ಬರಿಗೆ ಕಲಿಸಿಕೊಡುವಂಥ ನಿಟ್ಟಿನಲ್ಲಿ ತಮ್ಮ ಆಸಕ್ತಿಯನ್ನು ನೋಡಿದಾಗ ನಮಗೆಷ್ಟು ಅಭಿಮಾನ ತುಂಬಿ ಬರುತ್ತೆ ಅಂದರೆ, ಇವತ್ತು ಬಿ.ವಿ. ಮಧುವಣ್ಣ ಅವರು, ಶ್ರೀಪಾದ ಸರ್ ಅವರು, ನಾನು ಏಕೆಂದರೆ ಕಂಡ ಪ್ರತ್ಯಕ್ಷವಾಗಿರ್ತಕ್ಕಂಥ ಒಂದು ಇದು, ಎಷ್ಟು ಸೈಲೆಂಟ್ ಆಗ್ತಾರೆ ಅಂತಂದರೆ, ಪ್ರಕಾಶ್ ಒಂದು 10 ನಿಮಿಷ ನೀವು ಹೊರಗಡೆ ಇರಿ ಸರ್ ಜೊತೆ ನಾನು ಸ್ವಲ್ಪ
ಕರೆಕ್ಟ್, ಹೌದು.
ಆಮೇಲೆ ನಂತರ ಆ ವೇದ ಕಲ್ತಿದ್ದನ್ನು ಸಾರ್ ನೋಡಿ ಹಿಂಗೆ ಹೇಳ್ಕೊಡ್ತಾರೆ, ಅವ್ರು ಕಲಿಯೋವರೆಗೂ ಬಿಡಲ್ಲ, ಹತ್ತತ್ತು ಸಲ ಬರಿಬೇಕು ಅಂತಂತಾರೆ ಅಂತಕ್ಕಂಥದ್ದು ನನಗೆ ಬಹಳ ಹೆಮ್ಮೆ ತಂದಂಥ ವಿಚಾರ ಸರ್. ಆಮೇಲೆ ತಮ್ಮ ಬಾಳಿನಲ್ಲಿ ನಡೆದಿರ್ತಕ್ಕಂಥ ಅನೇಕ ಘಟನೆಗಳನ್ನು ದೃಷ್ಟಾಂತಗಳ ಮುಖೇನ ತಾವು ಹೃದಯ ಬಿಚ್ಚಿ ಹೇಳಿದ್ದೀರ. ಆಮೇಲೆ ಜೊತೆಗೆ ತಮಗೆ ಒಂದು ಸರ್ ಕೈ ಹಿಡಿದು ಇಷ್ಟು ದೂರ ಸುದೀರ್ಘವಾದಂಥ ಪಯಣವನ್ನು ನೀವು ಮಾಡಿದ್ದೀರ. ನಿಮ್ಮ ದೃಷ್ಟಿಯಲ್ಲಿ ಸರ್ ಹೇಗೆ ಏನನ್ಸುತ್ತೆ ಅಂತಕ್ಕಂಥ ಎರಡು ಮಾತುಗಳನ್ನು, ಮನದಾಳದ ಮಾತನ್ನು ಹೇಳಬೇಕು ಅಂತ ಕೇಳ್ಕೊಳ್ತೀನಿ.
ಅವರು ನನಗೆ ಮೊದಲು ಮದುವೆಯಾದಾಗ ನಮ್ಮ ಮನೇಲಿ ತುಂಬ ಕಷ್ಟ, ಕೆಲಸಗಳೆಲ್ಲ ತುಂಬ ಇತ್ತು. ಅಡಿಕೆ ಚೇಣಿ ಎಲ್ಲ ಮಾಡೋರು, ತೋಟದಲ್ಲಿ ಕೆಲಸ ಮಾಡಿಕೊಂಡು ಅಗಸೆ ಎಲ್ಲ ಕೂಡ ಕಲಿತಿದ್ದಾರೆ.
ಹೌದು, ಕಟ್ಟಿದ್ದಾರೆ.
ಅದನ್ನ ಮಾಡ್ಕೊಂಡು ಬೆಳವಾಡಿಗೆ ಹೋಗ್ತಾ ಇದ್ರು, ತೋಟಕ್ಕೆ ಹೋಗಿ ಬರೋದು, ತುಂಬಾ ಟೆನ್ಷನ್ ಇರೋದು ಕೆಲಸಗಳು. ಇಷ್ಟು ಮಧ್ಯೆ ಅವರು ನನಗೆ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆಯ್ತು. ಆಮೇಲೆ ವಿದ್ಯೆ ಓದುದು, ಮಂತ್ರಗಳು ಅಷ್ಟೇ. ಅವರು ಸಂಜೆ ಬಂದು ಅಷ್ಟೊತ್ತಾದ್ರೂ ಇಲ್ಲಿ ಯಾರ್ಯಾರಿಗೆ ಆಸಕ್ತಿ ಇದೆಯೋ ವೇದ ಮಂತ್ರ ಹೇಳಕ್ಕೆ ಎಲ್ಲ ಕೂರಿಸ್ಕೊಂಡು ಹೇಳೋರು, ಹೇಳ್ಕೊಡೋರು. ಹಾಗಾಯ್ತಾ. ಆಮೇಲೆ ನಮಗೂ ಅಷ್ಟೇ, ನಾವ್ ಏನ್ ಕಲಿಬೇಕು, ನಮ್ಮನೆ ಸ್ವಲ್ಪ ಹಾಡು ಇದೆಲ್ಲ ಜಾಸ್ತಿ. ನಮ್ಮನೆ ನಮ್ ದೊಡ್ಡಪ್ಪ ಚಿಕ್ಕಪ್ಪ ನಮ್ಮ ತಂದೆ ಸಾಹಿತಿಗಳು ಅಂತ ಎಲ್ಲ ಅವರು ತುಂಬಾ ಪ್ರೋತ್ಸಾಹ ಕೊಡೋರು. ಮನೇಲಿ ಅಷ್ಟೇ ಇಷ್ಟೊಂದು ಕೆಲಸ ಇರೋದಲ್ಲ, ನಮ್ಮ ನಾದಿರು ನಮ್ಮ ಅತ್ತೆ ಇರ್ಬೋದು, ನಮಗೆ ತುಂಬಾ ಅವರು ಸಪೋರ್ಟ್ ಮಾಡೋರು, ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋರು. ಫಸ್ಟ್ ಬಂದ ನಮ್ಗೆ ಕೆಲಸಗಳು ನೋಡ್ಬಿಟ್ಟೆ ಭಯ ಆಗೋದು, ತುಂಬಾ ಅಡಿಕೆ ಕೆಲಸ ಅಂದ್ರೆ ಗೊತ್ತಲ್ಲ.
ಹೌದು ಹೌದು ಹೌದು, ಭಯಂಕರ ಕೆಲಸ.
ಇವಾಗ ಅಷ್ಟೊಂದು ಅವಾಗ ಆಳ್ ಸಿಗ್ತಾ ಇರ್ಲಿಲ್ಲ.
ಹೌದು.
ಹೌದು.
ಮನೆಯವರು ಇವ್ರ ತಂಗಿರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಎತ್ತದು ಇಲ್ಲೆಲ್ಲ ಅಡಿಕೆ ಚಾಪೆ ಪ್ರತಿಯೊಂದು ಹಾಕಿರೋದು ಎಲ್ಲ ಇತ್ತು. ನನಗೆ ನೋಡಿದ್ರೆ ಹ್ಯಾಗ್ ಮಾಡೋದಪ್ಪ ಅಂತ ಕಣ್ಣಲ್ಲಿ ನೀರು ತುಂಬ್ಕೊಂಡ್ಬಿಡೋದು. ಇವರು ತುಂಬಾ ಸಪೋರ್ಟ್ ಮಾಡ್ಬಿಟ್ಟು ನನಗೆ ತುಂಬಾನೇ ಸಹಕಾರ ಕೊಟ್ಟಿದ್ದಾರೆ. ಮಕ್ಕಳು ವಿದ್ಯಾಭ್ಯಾಸಕ್ಕಾದ್ರೂ ಅಷ್ಟೇನೆ, ಎಲ್ಲಿಗಾದ್ರೂ ಅವ್ರನ್ನ ಕರ್ಕೊಂಡು ಹೋಗೋದು ಮಾಡೋದು ಪ್ರತಿಯೊಂದಕ್ಕೂ ಅವರು ಶಾಲೆ ಕಾರ್ಯಕ್ರಮ ಎಷ್ಟು ಕೆಲಸ ಇದ್ರು ಬಿಟ್ಬಿಟ್ಟು ತುಂಬಾ ಸಹಕಾರ ಕೊಟ್ಟಿದ್ದಾರೆ.
ಇದು
ಅಂತ ಅನ್ಸುತ್ತೆ.